Tumakuru Lok Sabha ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿಯಾಗಿರ್ತಕ್ಕಂಥ v somanna ಅವರು ಈಗಾಗಲೇ ಕೂಡ ಕ್ಷೇತ್ರದಲ್ಲಿ ಆಕ್ಟಿವ್ ಆಗಿ ಪ್ರಚಾರಕ್ಕೆ ಧುಮುಕಿರ್ತಕ್ಕಂಥದ್ದು. ಇವತ್ತು ಏನು ತುಮಕೂರು ನಗರದ ಮಾಜಿ ಸಚಿವ ಸೊಗಡು ಶಿವಣ್ಣವ್ರ ಮನೆಯಲ್ಲಿ ಕಾರ್ಯಕರ್ತರ ಜೊತೆ ಮಾತುಕತೆಯನ್ನು ನಡೆಸಿರ್ತಕ್ಕಂಥದ್ದು. ಈಗ ನನ್ನ ಜೊತೆ ಮಾತನಾಡೋದಕ್ಕೆ v somanna ಇದ್ದಾರೆ, ಅವ್ರನ್ನೇ ಮಾತಾಡ್ಸೋಣ. ಸರ್, ತುಮಕೂರಿನಲ್ಲಿ ಈಗಾಗಲೇ ಕೂಡ ಪ್ರಚಾರವನ್ನು ಕೂಡ ಆರಂಭ ಮಾಡಿದ್ದಾರೆ, ಏನು ಹೇಳ್ತೀರಾ ಸರ್?
ಪ್ರಚಾರ ನಡೀತಾ ಇದೆ. ದೇಶಕ್ಕೆ ಮೋದಿ ಅವಶ್ಯಕತೆ ಇದೆ ಅನ್ನೋದು ಕರ್ನಾಟಕ ಅಲ್ಲ, ಇಡೀ ದೇಶನೇ ಇವತ್ತು ಬಯಸಿದೆ. ಕರ್ನಾಟಕದ ಏಳೂವರೆ ಕೋಟಿ ಕನ್ನಡಿಗರು ಕೂಡ ಮೋದಿಯವರ ನಾಯಕತ್ವ ಒಪ್ಕೊಂಡು ಮೂರನೇ ಬಾರಿಗೆ ಮೋದಿಯವರಿಗೆ ಮು ಪ್ರಧಾನಿ ಆಗೋದಕ್ಕೆ ಎಲ್ಲ ಥರದ ಸಹಕಾರ ಕೊಡ್ತಾ ಇದ್ದಾರೆ. ನನಗೆ ಅದಕ್ಕಿಂತ ಆನಂದ ಆಗಿದೆ ಇವತ್ತು. ನನ್ನ ಹಿರಿಯ ಸಹೋದರಾದ ಶಿವಣ್ಣವರು, ನಾನು ಕೇವಲ ಒಂದು ಎರಡು ಸಾರಿ ದೂರವಾಣಿ ಮುಖೇನ ವಿನಂತಿ ಮಾಡಿದೆ, ಅಣ್ಣ ನನಗೆ ಕಷ್ಟ ಆಯ್ತದೆ ನೀನಿಲ್ಲ ಅಂದರೆ ಅಂತ. ಹೋದ ಸಾರಿ ಐದು ವರ್ಷ ಹಿಂದೆ ಅವರೇನಾದ್ರು ಅವತ್ತು ತೀರ್ಮಾನ ತೆಗೆದುಕೊಳ್ಳದೆ ಹೋಗಿದ್ರೆ ನಮ್ಮ ಪಕ್ಷದ ಅಭ್ಯರ್ಥಿ ಇಲ್ಲಿ ಇರ್ತಾ ಇರಲಿಲ್ಲ. ಅದೆಲ್ಲ ನಾನು ಇವಾಗ ಹೇಳೋಕ್ಕಾಗೋದಿಲ್ಲ, ಮುಂದಿನ ದಿನಗಳು ಹೇಳ್ತೀವಿ. ಇವತ್ತು ನನಗೊಂದು ಆನೆ ಬಲ ಬಂದಿದೆ. ಆನೆ ಬಲ ಏನು ಬಂದಿದೆ ಅಂತೀನಿ, ಇನ್ನು ಮುಂದಿನ ಕೆಲವಾರು ಕೆಲಸಗಳನ್ನು ಅವರೇ ಮಾಡ್ಕೊಂಡು ಹೋಗ್ತಾರೆ. ನಾನು ನಾಮಕಾವಸ್ಥೆ ಆಗಿರ್ತೀನಿ. ನನಗೆ ಅವರು ಎಷ್ಟಿದ್ದಾರೆ ಏನಿದ್ದಾರೆ ಅನ್ನೋದಕ್ಕಿಂತ ಹೆಚ್ಚಾಗಿ ನಲವತ್ತೈದು ವರ್ಷದ ನಿರರ್ಗಳವಾದ ರಾಜಕೀಯ ಅನುಭವ ಇದೆ. ಒಬ್ಬರ ಹತ್ರನೂ ಒಂದು ಕಪ್ಪು ಚುಕ್ಕೆ ಇಲ್ಲ. ಕೆಲವು ತೀರ್ಮಾನದಿಂದ ಅವರು ಹಿನ್ನಡೆ ಆಗಿರ್ಬೋದು, ಆದರೆ ಯಾರೂ ಕೂಡ ಅವ್ರನ್ನ, ಅವ್ರ ಶತ್ರುನೂ ಕೂಡ ಶಿವಣ್ಣವರು ಕೆಟ್ಟವರಲ್ಲ ಅಂತ ಹೇಳಿದಂಥ ಒಂದೇ ಒಂದು ಉದರ್ಶನ ನಿದರ್ಶನ ಇಲ್ಲ. ಇಪ್ಪತ್ತು ದಿನಗಳಿಂದ ನಾನು ಕೂಡ ಕಾಲಿಗೆ ಗೆಜ್ಜೆ ಕಟ್ಕೊಂಡು ಸುತ್ತಾಡ್ತಾ ಇದ್ದೀನಿ. ಇವತ್ತಿನಷ್ಟು ನನಗೆ ಆನಂದ ಮತ್ತೊಂದಿಲ್ಲ. ಈ ದಿನ ಮತ್ತು ಇವತ್ತಿನೇನು ಸಂದರ್ಭ ಇದೆ, ಇದು ಮುಂದೆ ಯಾವುದೇ ಕಾರಣಕ್ಕೂ ಆಗದಾಗೆ ಶಿವಣ್ಣವರು ಲವಲವಿಕೆಯಿಂದ ಈ ಜಿಲ್ಲೆಯಲ್ಲಿ ಎಲ್ಲ, ರಾಜ್ಯದಲ್ಲಿ, ರಾಷ್ಟ್ರದಲ್ಲೂ ಕೂಡ ನನಗೇನು ಶಕ್ತಿ ಇದೆ, ಭಗವಂತ ಪೂಜ್ಯ ಶ್ರೀಗಳವರ, ಸಿದ್ಧಗಂಗಾ ಶ್ರೀಗಳವರ ಕೃಪಾಶೀರ್ವಾದ ಅದೆಲ್ಲವನ್ನು ಕೂಡ ಶ್ರೀ ಶಿವಣ್ಣವ್ರಿಗೆ ಯಾವ ರೀತಿ ನಡೆಸ್ಕೋಬೇಕು ನಡೆಸ್ಕೋತೀನಪ್ಪ.
ಸರ್, ಈಗಾಗಲೇ ಕೂಡ ಸಾಕಷ್ಟು ಜನ ಅಸಮಾಧಾನಿತರನ್ನು ಸಮಾಧಾನ ಪಡಿಸುವಂಥ ಕೆಲಸವನ್ನು ಮಾಡಿದ್ದಾರೆ. ಬೆಳಿಗ್ಗೆ ಅಷ್ಟೇ ಕೂಡ ಚಿದಾನಂದವ್ರನ್ನ ಭೇಟಿ ಮಾಡಿದ್ದಾರೆ, ಮೊನ್ನೆ ಅಷ್ಟೇ ಕೂಡ ಪರಮೇಶ್ ಡಾಕ್ಟ್ರನ್ನ ಭೇಟಿ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಯಾವ ರೀತಿಯಾಗಿ ಇನ್ನೂ
ನೋಡೋ, ಇದು ದೇಶದ ಭವಿಷ್ಯ, ಭಾರತ ದೇಶದ ಭವಿಷ್ಯ. ಭಾರತಕ್ಕೆ ಒಂದು ದೊಡ್ಡ ಇತಿಹಾಸ ಇದೆ, ನಮ್ಮದೇ ಆದಂಥ ಸಂಸ್ಕಾರ ಇದೆ. ಆ ಸಂಸ್ಕಾರ ಇತಿಹಾಸವನ್ನು ಯಾರು ಅರ್ಥ ಮಾಡ್ಕೊಂಡಿದ್ದಾರೋ ಅವರೆಲ್ಲರಿಗೂ ಕೂಡ ಮೋದಿ ಅವಶ್ಯಕತೆ ಇದೆ. ಮೋದಿಯವರು ತಲೆಗೆ ಏನು ಬರ್ತದೆ ಇವತ್ತು? ಒಂದು ಸಾರಿ ನೀವು ಜಮ್ಮು ಕಾಶ್ಮೀರಕ್ಕೆ ಹೋಗಿ ಬನ್ನಿ, ಒಂದು ಸಾರಿ ನೀವು ಉತ್ತರ ಪ್ರದೇಶಕ್ಕೆ ಹೋಗಿ ಬನ್ನಿ, ಒಂದು ಸಾರಿ ಮಧ್ಯಪ್ರದೇಶಕ್ಕೆ ಹೋಗಿ ಬನ್ನಿ, ಒಂದು ಸಾರಿ ಇಡೀ ದೇಶ ನೋಡೇರಿ. ಅವರ ಒಂದು ದೂರದೃಷ್ಟಿಯ ಚಿಂತನೆ, ಹಕ್ಕಿ ಪಿಕ್ಕಿ ಜನಾಂಗ ಏನು ಅನ್ನೋದನ್ನು ಕರ್ನಾಟಕಕ್ಕೆ ಬಂದರೆ ಶಿವಮೊಗ್ಗದಲ್ಲೇನು, ಬೆಂಗಳೂರಿನಲ್ಲೇನು, ಬೇರೊಂದು ಕಡೆ ಏನು, ಯಾವ್ಯಾವ ಜಿಲ್ಲೆಯಲ್ಲಿ ಏನೇನು ಸಮಸ್ಯೆ ಇದೆ, ಒಬ್ಬ ರಾಷ್ಟ್ರದ ಪ್ರಧಾನಿಯಾಗಿ ಈ ರೀತಿಯಾಗಿ ಚಿಂತನೆ ಮಾಡ್ತಾರೆ ಅಂದರೆ ಆತನ ಒಬ್ಬ ವ್ಯಕ್ತಿ ಅಂತೀರ, ಇಲ್ಲ ಅದೊಂದು ದೊಡ್ಡ ದೈವಶಕ್ತಿ ಅಂತೀರೋ, ಅದು ನಾನು ನಿಮ್ಮ ಮೂಲಕ ವಿನಂತಿ ಮಾಡ್ತೀನಿ. ಅದೊಂದು ದೈವಶಕ್ತಿ. ಆ ಶಕ್ತಿಯನ್ನು ಉಪಯೋಗ ಪಡ್ಕೊಂಡು ಭಾರತ ದೇಶದಲ್ಲಿ ಕರ್ನಾಟಕವು ಕೂಡ ಅಭಿವೃದ್ಧಿಯತ್ತ ಇನ್ನೂ ಹೆಚ್ಚಿನ ರೂಪದಲ್ಲಿ ನಡ್ಕೊಂಡು ಹೋಗೋದಕ್ಕೆ ನಾನು ನಿಮಿತ್ತವಾಗಿ ಕೆಲಸ ಮಾಡ್ತೀನಿ.
ಮಠಮಾನ್ಯಗಳಿಗೆ ಭೇಟಿ ನೀಡ್ತಾ ಇದ್ದಾರೆ, ಸ್ವಾಮೀಜಿಯವರ ಬೆಂಬಲವನ್ನು ಕೂಡ ನಿಮ್ಗೆ ಸಿಗ್ತಾ ಇದೆಯಾ ಅಂತ?
ಪಾ ಒಂದು ನನಗೆ ಸಿಗ್ತಾರೆ, ಇನ್ಯಾರಿಗೆ ಸಿಗ್ತದೆಯಾ?
ಮಠಮಾನ್ಯಗಳು ಇತಿಹಾಸ ಇರ್ತಕ್ಕಂಥ ಮಠಗಳು ಕೇವಲ ಇವರೊಬ್ಬರು ಮಠ ಅಲ್ಲ, ಸಾವಿರಾರು ವರ್ಷದ ಇತಿಹಾಸ ಇರ್ತವೆ.
ಎಲ್ಲ ಸಮುದಾಯದ ಮಠಗಳಿಗೂ ಭೇಟಿ ಕೊಟ್ಟಿದ್ದಾರೆ
ಹೌದೌದು, ಎಲ್ಲ ಸಮುದಾಯಕ್ಕೆ ಹೋಗಿದ್ದೀನಿ, ಏನೆಲ್ಲ ಮಾಡಿದ್ದೀವಿ. ಅದಕ್ಕಿಂತ ಹೆಚ್ಚಾಗಿ ಅದೆಲ್ಲವೂ ಕೂಡ ಗುರುಗಳ ಆಶೀರ್ವಾದ ನನಗೆ ನಿರಂತರವಾಗಿ ಐವತ್ತು ಅರವತ್ತು ವರ್ಷದಿಂದ ಇದೆ. ನನಗೆ ಅದಕ್ಕಿಂತ ಜಾಸ್ತಿ ಆನಂದ ಇವತ್ತು ನಮ್ಮ ಶಿವಣ್ಣವರು ತೀರ್ಮಾನ ಇದೆಯಲ್ಲ, ಅದಕ್ಕೆ ನಾನು ಕೋಟಿ ಕೋಟಿ ನಮಸ್ಕಾರ ಕೊಡ್ತೀನಿ.
ಸರ್. ಸಮುದಾಯದ ನಾಯಕರುಗಳನ್ನ ಭೇಟಿ ಆಗ್ತಾ ಇದ್ದೀರಾ, ಅವರಿಂದ ಯಾವ ರೀತಿಯಾಗಿ ರೆಸ್ಪಾನ್ಸ್ ಸಿಗ್ತಾ ಇದೆ?
ಎಲ್ಲವೂ ಚೆನ್ನಾಗಿದೆಯಪ್ಪ, ಎಲ್ಲ ಚೆನ್ನಾಗಿದೆ ನಡಿಯಪ್ಪ.
ಮತದಾರರಿಗೆ ಏನು ಹೇಳಕ್ ಬಯಸ್ತೀರಾ ಸರ್?
ನಾನು ಈ ಮತದಾರರಿಗೆ ವಿನಂತಿ ಮಾಡೋದಿಷ್ಟೇ, ನಾನು ಅನಿರೀಕ್ಷಿತವಾಗಿ ಏನು ಬಂದವನಲ್ಲ. ದೇಶದ ನಮ್ಮ ನೇತಾರರುಗಳು ನನ್ನ ಮೇಲೆ ನಂಬಿಕೆ ಇಟ್ಟು ಪಕ್ಷದ ಜೊತೆಯಲ್ಲಿ ಈ ಜಿಲ್ಲೆಯನ್ನು ಒಂದು ಮಾದರಿ ಜಿಲ್ಲೆ ಮಾಡ್ತಾನೆ ಅನ್ನೋ ಒಂದು ನಂಬಿಕೆ ಮೇಲೆ ಕೊಟ್ಟಿದ್ದಾರೆ. ಅದಕ್ಕೆ ಕಾರಣ ಆ ನಂಬಿಕೆಗೆ ನನಗೊಂದು ದೊಡ್ಡ ಶಕ್ತಿ ಇವತ್ತು ಶಿವಣ್ಣ ಸಾಹೇಬರು, ಬೆಳಗ್ಗೆ ಚಿದಾನಂದವರು, ಹೀಗೆ ಎಲ್ಲರೂ ಕೂಡ ನಾವು ಆಕ್ಟಿವ್ ಆಗ್ತೀವಿ. ನಾನು ಸಮುದಾಯ ಅನ್ನೋದಕ್ಕಿಂತ ಹೆಚ್ಚಾಗಿ ಎಲ್ಲ ವರ್ಗದ ಸಮುದಾಯವನ್ನು ಒಟ್ಟಿಗೆ ಕರ್ಕೊಂಡು ಹೋಗ್ತಕ್ಕಂಥದ್ದು ನಮ್ಮ ಕರ್ತವ್ಯ. ಆ ಕೆಲಸ ನಾವು ಮಾಡ್ತೀವಿ.
ಪರಮಪೂಜ್ಯ ಶ್ರೀಗಳಿಗೆ ಭಾರತ ರತ್ನ ಸಿಗಬೇಕು ಅನ್ನುವಂಥದ್ದು ಬಹುದೊಡ್ಡ ಆಶಯ ಇರ್ತದೆ.
ಅಪ್ಪ, ಇವಾಗ ಅವೆಲ್ಲ ಚರ್ಚೆ ಮಾಡೋದೆಲ್ಲ ಗೌಣ. ಇವಾಗ ದಯವಿಟ್ಟು ಅಂಥವೆಲ್ಲ ತೆಗಿಬೇಡಿ. ಆ ಪುಣ್ಯಾತ್ಮ ಭಾರತ ರತ್ನ ಅಲ್ಲ, ವಿಶ್ವರತ್ನ ಕೊಟ್ಟರು ಕಡಿಮೆನೇ.
ಓಕೆ, ಇದಿಷ್ಟು ಕೂಡ ಏನು ಬಿ ಜೆ ಪಿ ಅಭ್ಯರ್ಥಿ ಆಗಿರ್ತಕ್ಕಂಥ ವಿ ಸೋಮಣ್ಣನವರ ಮಾತಾಗಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ನವೀನ್ ಜೊತೆ ಸಂತೋಷ್ ನಿಟ್ರಳ್ಳಿ, T V five Kannada, Tumakuru.